ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಮೂಡ ಹಗರಣಕ್ಕೆ ಸಂಬಂಧಪಟ್ಟ ಹಾಗೆ ಇವತ್ತು ಸಿದ್ದರಾಮಯ್ಯನವರಿಗೆ ಮತ್ತೊಂದು ಬಿಗ್ ಶಾಕ್ ಎದುರಾಗಿದೆ. ಇವತ್ತಿನ ದಿನ ಸಿದ್ದರಾಮಯ್ಯನವರಿಗೆ ಬಿಗ್ ಡೇ ಆಗಿತ್ತು. ಒಂದು ರೀತಿಯಲ್ಲಿ ಅಗ್ನಿ ಪರೀಕ್ಷೆ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಏನು ಬೇಕಾದರೂ ಇವತ್ತು ಕೋರ್ಟ್ನಲ್ಲಿ ಆಗುವಂತಹ ಸಾಧ್ಯತೆ ಇತ್ತು. ಆದರೆ ಬಹುತೇಕರು ನಿರೀಕ್ಷೆ ಮಾಡಿದ್ರು ಸಿದ್ದರಾಮಯ್ಯನವರ ವಿರುದ್ಧವಾಗಿ ಇವತ್ತು ಕೋರ್ಟ್ನಲ್ಲಿ ಆದೇಶ ಬರುತ್ತೆ ಅಂತ. ಅದೇ ರೀತಿಯಾಗಿ ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯದಲ್ಲಿ ಸಿದ್ದರಾಮಯ್ಯನವರ ವಿರುದ್ಧವಾಗಿಯೇ ಇವತ್ತು ಕೋರ್ಟ್ ಆದೇಶವನ್ನ ಹೊರಡಿಸಿದೆ. Siddaramaiah ವಿರುದ್ಧ ತನಿಖೆಗೆ ಸೂಚನೆಯನ್ನ ಕೊಟ್ಟಿದೆ, FIR ದಾಖಲಿಸಿಕೊಳ್ಳೋದಿಕ್ಕೆ ಸೂಚನೆಯನ್ನ ಕೊಟ್ಟಿದೆ. ಹಾಗಾದ್ರೆ ಇವತ್ತು ಏನೆಲ್ಲ ಬೆಳವಣಿಗೆ ಆಯ್ತು? Siddaramaiah ಹಾಗಾದ್ರೆ ಅರೆಸ್ಟ್ ಆಗುವಂತ ಸಾಧ್ಯತೆ ಇರುತ್ತಾ? ಸಿದ್ದರಾಮಯ್ಯನವರಿಗೆ ಎಷ್ಟರ ಮಟ್ಟಿಗೆ ಇದು ಹಿನ್ನಡೆ? ರಾಜೀನಾಮೆ ಕೊಡಲೇಬೇಕಾದಂತ ಅನಿವಾರ್ಯ ಪರಿಸ್ಥಿತಿ ಎದುರಾಗುತ್ತಾ? ಕೋರ್ಟ್ ಈ ರೀತಿಯಾಗಿ ಆದೇಶವನ್ನ ಹೊರಡಿಸಿದ್ಯಾಕೆ? ಒಂದಷ್ಟು ವಿವರವನ್ನ ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ. ಕಾನೂನು ಪ್ರಕ್ರಿಯೆ ಅಂದಾಗ ಸಹಜವಾಗಿ ಒಂದಷ್ಟು ಜನರಿಗೆ ಗೊಂದಲ ಆಗುತ್ತೆ. ಈ ಕಾರಣಕ್ಕಾಗಿ ಎಷ್ಟು ಸರಳವಾಗಿ ವಿವರಿಸೋಕೆ ಸಾಧ್ಯವೋ ಅಷ್ಟು ಸರಳವಾಗಿ ವಿವರಿಸ್ತಾ ಹೋಗ್ತೀನಿ. ಬಂಧುಗಳೇ, ಇದೆಲ್ಲವನ್ನು ಕೂಡ ಗಮನಿಸ್ತಾ ಇದ್ರೆ ರಾಜಕೀಯ, ಕರ್ನಾಟಕದ ರಾಜಕೀಯ ಬೇರೆ ಕಡೆಗೆ ಹೊರಳುವಂತ ಲಕ್ಷಣ ಕಾಣಿಸ್ತಾ ಇದೆ. ಇವತ್ತಿನಿಂದ ಕರ್ನಾಟಕದ ರಾಜಕೀಯದಲ್ಲಿ ಅಸಲಿ ಆಟ ಶುರುವಾಗ್ತಾ ಇದೆ. ಇದು ಎಲ್ಲಿವರೆಗೆ ಹೋಗಿ ಬೇಕಾದರೂ ತಲುಪಬಹುದು. ಹಾಗೆ ಗಮನಿಸಬೇಕಾಗಿರುವಂತ ಮತ್ತೊಂದು ಸಂಗತಿ ಅಂದ್ರೆ, ಸಿದ್ದರಾಮಯ್ಯನವರ ಸುದೀರ್ಘವಾದಂಥ ರಾಜಕೀಯ ಬದುಕು, ಹೆಚ್ಚು ಕಡಿಮೆ 35ರಿಂದ 40 ವರ್ಷದ ಸುದೀರ್ಘವಾದಂಥ ರಾಜಕೀಯ ಬದುಕು. ಈ ಸುದೀರ್ಘ ರಾಜಕೀಯ ಬದುಕಿನಲ್ಲಿ ಇಂತಹ ಅಗ್ನಿ ಪರೀಕ್ಷೆಯನ್ನ ಸಿದ್ದರಾಮಯ್ಯನವರು ಎಂದೂ ಕೂಡ ಫೇಸ್ ಮಾಡಿರಲಿಲ್ಲ. ಆದ್ರೆ ಇದೀಗ ಅಂಥದ್ದೊಂದು ಪರಿಸ್ಥಿತಿ ಬಂದಿದೆ. ಅವರನ್ನ ಹತ್ತಿರದಿಂದ ಬಲ್ಲಂತವರು ಹೇಳ್ತಿರುವಂತ ಮಾತೇನಪ್ಪಾ ಅಂದ್ರೆ, ತಾನಾಗಿಯೇ ಮೈ ಮೇಲೆ ಎಳೆದುಕೊಂಡಂತಹ ಸಮಸ್ಯೆ ಇದು, ತಾನಾಗಿಯೇ ಇಂಥದ್ದೊಂದು ಪರಿಸ್ಥಿತಿಯನ್ನ ಸೃಷ್ಟಿ ಮಾಡಿಕೊಂಡು ಹೊಂಡಕ್ಕೆ ಬಿದ್ದು ಬಿಟ್ರು ಎನ್ನುವ ರೀತಿಯಲ್ಲಿ ವಿಶ್ಲೇಷಣೆಯನ್ನ ಮಾಡಲಾಗ್ತಾ ಇದೆ. ಅದೆಲ್ಲವನ್ನು ಕೂಡ ಬದಿಗಿಟ್ಟು ಏನು ಬೆಳವಣಿಗೆ ಗಮನಿಸ್ತಾ ಹೋಗೋಣ. ನಿನ್ನೆ ಡೆವಲಪ್ಮೆಂಟ್ ನಿಮ್ಮೆಲ್ಲರಿಗೂ ಕೂಡ ಗೊತ್ತಾಗಿದೆ. ಹೈಕೋರ್ಟ್ ಆದೇಶವನ್ನ ಹೊರಡಿಸ್ತು. ಹೈಕೋರ್ಟ್ ಆದೇಶ ಏನಾಗಿತ್ತಪ್ಪ ಅಂದ್ರೆ, ರಾಜ್ಯಪಾಲರು ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟಿದ್ದು ಸರಿನಾ ತಪ್ಪಾ ಅಂತ ಹೇಳಿ ಹೈಕೋರ್ಟ್ ರಾಜ್ಯಪಾಲರ ಆ ಅನುಮತಿಯನ್ನ ಎತ್ತಿ ಹಿಡಿದಿತ್ತು. ಅಥವಾ ರಾಜ್ಯಪಾಲರು ಅನುಮತಿಯನ್ನ ಕೊಟ್ಟಿದ್ದಾರಲ್ಲ ಅದು ಸರಿ ಎನ್ನುವಂತ ಮಾತನ್ನ ಹೈಕೋರ್ಟ್ ಹೇಳಿತ್ತು. ಜೊತೆಗೆ ಹೈಕೋರ್ಟ್ ಸಾಕಷ್ಟು ವಿಚಾರಗಳನ್ನ ಪ್ರಸ್ತಾಪ ಮಾಡ್ತಾ ಹೋಗಿತ್ತು. ಜಡ್ಜ್ ಬಹಳ ನೀಟಾಗಿ ಒಂದಷ್ಟು ವಿಚಾರವನ್ನ ಪ್ರಸ್ತಾಪ ಮಾಡಿದ್ರು. ಹೌದು, ಇಲ್ಲಿ ಮೇಲ್ನೋಟಕ್ಕೆ ಸಿದ್ದರಾಮಯ್ಯನವರ ಅಧಿಕಾರ ದುರ್ಬಳಕೆ ಬಹಳ ಸ್ಪಷ್ಟವಾಗಿ ಕಾಣಿಸ್ತಾ ಇದೆ, ಇಲ್ಲಿ ಹಗರಣ ಆಗಿದ್ದು ಬಹಳ ಸ್ಪಷ್ಟವಾಗಿ ಕಾಣಿಸ್ತಾ ಇದೆ, ಹೀಗಾಗಿ ತನಿಖೆ ಆಗಬೇಕು ಎನ್ನುವಂತ ಮಾತನ್ನ ಹೇಳಿದ್ರು. ಅದಾದ ಬಳಿಕ ಎಲ್ಲರ ಚಿತ್ತ ನೆಟ್ಟಿದ್ದು ಇವತ್ತು ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯದ ಕಡೆಗೆ. ಯಾವ ಕಾರಣಕ್ಕಾಗಿ ಅಂದ್ರೆ, ಈ ಹಿಂದೆ ಸ್ನೇಹಮಯಿ ಕೃಷ್ಣ, TJ Abraham ಇವರೆಲ್ಲರೂ ಕೂಡ ಏನ್ ಮಾಡಿದ್ರು ಅಂದ್ರೆ, ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯಕ್ಕೆ ದೂರನ್ನ ಕೊಟ್ಟಿದ್ರು ಅವರು, ಸಿದ್ದರಾಮಯ್ಯ ವಿರುದ್ಧ ತನಿಖೆಗೆ ಆದೇಶವನ್ನ ಹೊರಡಿಸಬೇಕು ಅಂತ ಹೇಳಿ. ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯ ವಾದ ಪ್ರತಿವಾದವನ್ನ ಆಲಿಸಿ ಇನ್ನೇನ್ ಆದೇಶವನ್ನ ಹೊರಡಿಸಬೇಕು ಅನ್ನುವಾಗ Siddaramaiah ಹೈಕೋರ್ಟ್ ಮೊರೆ ಹೋಗಿದ್ರು. ಹೈಕೋರ್ಟ್ ಆಗ ತಡೆಯನ್ನ ನೀಡಿತ್ತು. ಈ ಕಾರಣಕ್ಕಾಗಿ ಇಷ್ಟು ದಿನಗಳ ಕಾಲ Siddaramaiah ನವರಿಗೆ ಸ್ವಲ್ಪ ಮಟ್ಟಿಗೆ ನಿರಾಳ ಅಥವಾ ರಿಲೀಫ್ ಎನ್ನುವ ರೀತಿಯಲ್ಲಿತ್ತು. ಆದರೆ ನಿನ್ನೆ ಹೈಕೋರ್ಟ್ ಆದೇಶವನ್ನ ಹೊರಡಿಸಿದಂತಹ ಕಾರಣಕ್ಕಾಗಿ ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯ ಇವತ್ತು ತೀರ್ಪನ್ನ ಆರಾಮಾಗಿ ಕೊಡಬಹುದಿತ್ತು. ಈ ಕಾರಣಕ್ಕಾಗಿ ಎಲ್ಲರೂ ಕೂಡ ಇವತ್ತು ಆ ಕಡೆಗೆ ಚಿತ್ತವನ್ನ ನೆಟ್ಟಿದ್ರು. ಅಂತಿಮವಾಗಿ ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯ ಜಡ್ಜ್ ಆಗಿರುವಂತಹ ಸಂತೋಷ್ ಗಜಾನನ ಭಟ್ ತಮ್ಮ ಆದೇಶವನ್ನ ಹೊರಡಿಸಿದ್ದಾರೆ. ಅವರ ಆದೇಶ ಏನಪ್ಪಾ ಅಂದ್ರೆ, ಪ್ರಮುಖವಾಗಿ ಹೈಕೋರ್ಟ್ನ ತೀರ್ಪೇನಿದೆ ಅದೆಲ್ಲವನ್ನೂ ಕೂಡ ಪರಿಶೀಲಿಸಿ ಇವತ್ತು ಕೂಡ ವಾದ ಪ್ರತಿವಾದವನ್ನ ಆಲಿಸಿ ಬಹಳ ಸ್ಪಷ್ಟವಾದಂತ ತೀರ್ಪನ್ನ ಕೊಟ್ಟರು. Siddaramaiah ನವರ ವಿರುದ್ಧ ತನಿಖೆ ಆಗಬೇಕು. ಮೇಲ್ನೋಟಕ್ಕೆ ಇಲ್ಲಿ ಹಗರಣ ನಡೆದಿತ್ತು ಅಥವಾ Siddaramaiah ನವರು ಅಧಿಕಾರವನ್ನ ದುರ್ಬಳಕೆ ಮಾಡಿಕೊಂಡಿದ್ದಾರೆ ಅನ್ನೋದು ಬಹಳ ಸ್ಪಷ್ಟವಾಗಿ ಗೊತ್ತಾಗ್ತಿದೆ. ಹೀಗಾಗಿ ತನಿಖೆ ನಡಿಬೇಕು ಅಂತ ಸೂಚನೆಯನ್ನ ಕೊಟ್ಟರು. ಆ ಪ್ರಕಾರವಾಗಿ ತಕ್ಷಣವೇ FIR ಕೂಡ ದಾಖಲಾಗಬೇಕಾಗತ್ತೆ. ಯಾವುದರ ಅಡಿಯಲ್ಲಿ ತನಿಖೆ? CrPC, BNSS ಬೇಡ ಅನ್ನುವಂಥ ಮಾತನ್ನು ಹೇಳಿದ್ರೆ, ಯಾಕಂದ್ರೆ ಇದೆಲ್ಲವೂ ಕೂಡ ಆಗುವಾಗ ಇನ್ನೂ ಕೂಡ BNSS ಜಾರಿಗೆ ಬಂದಿರಲಿಲ್ಲ. ಹೀಗಾಗಿ CrPC 156/3 ಅದರ ಅಡಿಯಲ್ಲಿ ಕೇಸ್ ರಿಜಿಸ್ಟರ್ ಆಗಬೇಕು. ಮೈಸೂರು ಲೋಕಾಯುಕ್ತ, ಯಾಕೆ ಮೈಸೂರು ಲೋಕಾಯುಕ್ತ ಅಂದ್ರೆ ಮೂಡ ಹಗರಣ ಅಂತದೆಲ್ಲವೂ ಕೂಡ ಆಗಿದ್ದು ಮೈಸೂರಿನಲ್ಲಿ. ಈ ಕಾರಣಕ್ಕಾಗಿ ಮೈಸೂರು ಲೋಕಾಯುಕ್ತ SP ತನಿಖೆಯನ್ನು ನಡೆಸಬೇಕು ಅಂತ ಆದೇಶವನ್ನ ಹೊರಡಿಸಿದ್ದಾರೆ. ಎಷ್ಟು ಟೈಮ್ ಕೊಟ್ಟಿದ್ದಾರೆ ಅಂದ್ರೆ 24/12/2024 ಅಲ್ಲಿಗೆ ವಿಚಾರಣೆ ಮುಂದೂಡಿಕೆ ಮಾಡಲಾಗಿದೆ. ಆ ದಿನದ ಒಳಗಡೆ ಅಂದ್ರೆ ಇನ್ನು 3 ತಿಂಗಳ ಒಳಗಡೆ ಇದರ ತನಿಖೆಯನ್ನ ನಡೆಸಿ ಆ ವರದಿಯನ್ನ ಕೋರ್ಟ್ ಮುಂದೆ ಇಡಬೇಕು ಅಂತ ಕೋರ್ಟ್ ಖಡಕ್ಕಾದಂತ ಆದೇಶವನ್ನ ಹೊರಡಿಸಿದೆ. ಈ ಆದೇಶದ ಅರ್ಥ ಏನು, ಮುಂದೆ ಏನಾಗುತ್ತೆ ಎನ್ನುವಂತ ವಿಚಾರವನ್ನು ಗಮನಿಸ್ತಾ ಹೋಗೋದಾದ್ರೆ, ಈ ಆದೇಶದ ಪ್ರಕಾರವಾಗಿ CrPC 156/3 ಆಗಿರುವಂತಹ ಕಾರಣಕ್ಕಾಗಿ Siddaramaiah ನವರ ವಿರುದ್ಧ FIR ದಾಖಲಾಗಬೇಕು. ಯಾವುದೇ ಕ್ಷಣದಲ್ಲಿ FIR ದಾಖಲಾಗಬಹುದು. ಇವತ್ತು ದಾಖಲಾಗುವಂತ ಸಾಧ್ಯತೆ ಇದೆ ಅಥವಾ ನಾಳೆ FIR ದಾಖಲಾಗುವಂತ ಸಾಧ್ಯತೆ ಇದೆ. ಎಲ್ರಿಗೂ ಇದ್ದಂತ ಒಂದು ಗುರಿ ಏನಪ್ಪಾ ಅಂದ್ರೆ Siddaramaiah ವಿರುದ್ಧ ಏನಾದ್ರೂ ಮಾಡಿ FIR ಮಾಡಿಸಬೇಕು ಅಂತ ಹೇಳಿ. Siddaramaiah ನವರು ಅದನ್ನು ತಡೆಯೋದಕ್ಕೆ ನಾನಾ ರೀತಿ ಪ್ರಯತ್ನವನ್ನ ಪಟ್ಟರು, ಆದ್ರೆ ಸಾಧ್ಯ ಆಗಲಿಲ್ಲ. ಉಳಿದಿದ್ದೆಲ್ಲವೂ ಕೂಡ ಆನಂತರ ಬಿಡಿ, ತನಿಖೆ ನಂತರ ಪ್ರೂವ್ ಆಗುತ್ತಾ ಇಲ್ವಾ, ನಿಷ್ಪಕ್ಷಪಾತವಾದಂಥ ತನಿಖೆ ಆಗುತ್ತಾ, ಅದೆಲ್ಲವೂ ಕೂಡ ಬೇರೆ ವಿಚಾರ. ಆದರೆ ಓರ್ವ ಸಿಟ್ಟಿಂಗ್ CM ಅಂದ್ರೆ ಮುಖ್ಯಮಂತ್ರಿ ವಿರುದ್ಧ FIR ಆಗುತ್ತೆ ಅಂದ್ರೆ ಅದು ಸಾಮಾನ್ಯವಾದಂಥ ಸಂಗತಿ ಅಲ್ಲ. ಇದೀಗ FIR ಆಗ್ತಾ ಇದೆ, ಯಾವುದೇ ಕ್ಷಣದಲ್ಲಿ FIR ಆಗಬಹುದು. ವಿಡಿಯೋ ನೀವು ನೋಡುವಷ್ಟರಲ್ಲಿ FIR ಆಗಿರುವಂಥ ಸಾಧ್ಯತೆಯೂ ಕೂಡ ಇದೆ. ಏನೇ ನಡೆಯುತ್ತೆ ಅಂದ್ರೆ ಸಹಜವಾಗಿ ಕಾನೂನು ಪ್ರಕ್ರಿಯೆ ಎಲ್ಲವೂ ಕೂಡ ನಡೀತಾ ಹೋಗುತ್ತೆ, ತನಿಖೆ ಅಂತದೆಲ್ಲವೂ ಕೂಡ ನಡೆಯುತ್ತೆ. CM ಕೂಡ ವಿಚಾರಣೆಗೆ ಹಾಜರಾಗುವಂತ ಪರಿಸ್ಥಿತಿ ಎದುರಾಗಬಹುದು. CM arrest ಆಗ್ತಾರಾ ಗಮನಿಸ್ತಾ ಹೋಗೋದಾದ್ರೆ CrPC 156/3 ಆಗಿರುವಂತಹ ಕಾರಣಕ್ಕಾಗಿ ತನಿಖಾಧಿಕಾರಿಗೆ ಅರೆಸ್ಟ್ ಮಾಡುವಂತಹ ಅವಕಾಶವೂ ಕೂಡ ಇದೆ. ಒಟ್ಟಾರೆಯಾಗಿ ಎಲ್ಲವೂ ಕೂಡ ತನಿಖಾಧಿಕಾರಿಯ ಮೇಲೆ ಡಿಪೆಂಡ್ ಆಗಿರುತ್ತೆ, ತನಿಖಾಧಿಕಾರಿಯ ವಿವೇಚನೆಗೆ ಬಿಟ್ಟಿದ್ದಾಗಿರುತ್ತೆ. ತನಿಖಾಧಿಕಾರಿ ಯಾವ ನಿರ್ಧಾರ ಬೇಕಾದರೂ ತೆಗೆದುಕೊಳ್ಬಹುದು. 2011ರಲ್ಲಿ BS ಯಡಿಯೂರಪ್ಪನವರು ಅರೆಸ್ಟೇ ಆಗಿಬಿಟ್ಟಿದ್ರು. ಆಗ ಮಧುಕರ್ ಶೆಟ್ಟಿ ಇದ್ದಂತಹ ಸಂದರ್ಭದಲ್ಲಿ ಅರೆಸ್ಟ್ ಆಗಿಬಿಟ್ಟಿದ್ರು.
ಆಗ ಅರೆಸ್ಟ್ ಆಗಿದ್ದು ಯಾಕಪ್ಪ ಅಂದ್ರೆ ಆಗ ಲೋಕಾಯುಕ್ತದ ವರದಿಯೂ ಕೂಡ ಇತ್ತು ಬಿಡಿ ಯಡಿಯೂರಪ್ಪನವರ ವಿರುದ್ಧ. ಈಗ ಸಿದ್ದರಾಮಯ್ಯ ವಿರುದ್ಧ ಅಂತಹ ವರದಿ ಯಾವುದು ಕೂಡ ಇಲ್ಲ, ಇನ್ನಷ್ಟೇ ತನಿಖೆ ನಡೀಬೇಕಿದೆ. ಹೀಗಾಗಿ ಲೋಕಾಯುಕ್ತ SP ಯಾವ ನಿರ್ಧಾರವನ್ನು ತೆಗೆದುಕೊಳ್ತಾರೆ ಕಾದು ನೋಡಬೇಕಾಗಿದೆ. ವಿಚಾರಣೆಗೆ ಕರೆದಂತ ಸಂದರ್ಭದಲ್ಲಿ ಹೌದು ಮೇಲ್ನೋಟಕ್ಕೆ ತಪ್ಪಾಗಿದೆ ಅಂತ ಅನಿಸಿದಾಗ ಅರೆಸ್ಟ್ ಮಾಡಿ ವಿಚಾರಣೆ ನಡೆಸುವಂತ ಸಾಧ್ಯತೆ ಇರುತ್ತೆ. ಈ ಕಾರಣಕ್ಕಾಗಿ ಎಲ್ಲರ ಒತ್ತಾಯ ಏನಪ್ಪಾ ಅಂದ್ರೆ Siddaramaiah ರಾಜೀನಾಮೆಯನ್ನ ಕೊಟ್ಟು ತನಿಖೆಯನ್ನ ಫೇಸ್ ಮಾಡಬೇಕು ಅಂತ. ಅವರೇ ಮುಖ್ಯಮಂತ್ರಿ ಆಗಿದ್ದಂತ ಸಂದರ್ಭದಲ್ಲಿ ಲೋಕಾಯುಕ್ತ ಅವರ ಅಧೀನದಲ್ಲೇ ಕೆಲಸವನ್ನ ಮಾಡುತ್ತೆ ಅಥವಾ ಅವರ ಅಂಡರ್ನಲ್ಲೇ ಕೆಲಸ ಮಾಡುತ್ತೆ. ಅವರ ಅಂಡರ್ನಲ್ಲೇ ಕೆಲಸ ಮಾಡುವಂತ ಒಂದು ಸಂಸ್ಥೆ ಅವರನ್ನೇ ಅರೆಸ್ಟ್ ಮಾಡಿ ವಿಚಾರಣೆ ನಡೆಸುವಂತ ಸಾಧ್ಯತೆ ಇರುತ್ತಾ? ನಿಷ್ಪಕ್ಷಪಾತವಾಗಿ ತನಿಖೆ ನಡೆಯುವಂತ ಸಾಧ್ಯತೆ ಇರುತ್ತಾ? ಸಾಧ್ಯವೇ ಇಲ್ಲ ಅನ್ನೋದು ಒಂದಷ್ಟು ಮಂದಿಯ ವಾದ. ಹೀಗಾಗಿ Siddaramaiah ರಾಜೀನಾಮೆಯನ್ನ ಕೊಟ್ಟು ತನಿಖೆಯನ್ನ ಫೇಸ್ ಮಾಡಿದ್ರೆ ಲೋಕಾಯುಕ್ತ ಪೊಲೀಸರು ಕೂಡ ಆರಾಮಾಗಿ ತನಿಖೆಯನ್ನ ಮಾಡಬಹುದು, ಆರಾಮಾಗಿ ಅರೆಸ್ಟ್ ಮಾಡೋದು, ಇನ್ನೊಂದು ಮಗದೊಂದು ಎಲ್ಲದಕ್ಕೂ ಕೂಡ ಅವಕಾಶ ಇರುತ್ತೆ. ಈ ಕಾರಣಕ್ಕಾಗಿ ರಾಜೀನಾಮೆಗೆ ಒತ್ತಾಯಿಸ್ತಾ ಇದ್ದಾರೆ. ಈ ಹಿಂದೆ Siddaramaiah ಕೂಡ ಯಡಿಯೂರಪ್ಪ ಸೇರಿದಂತೆ ಬೇರೆ ಬೇರೆ ನಾಯಕರಿಗೆ ಅದೇ ರೀತಿಯಾದಂಥ ಒತ್ತಾಯವನ್ನ ಮಾಡಿದ್ರು. ಈಗ ಬೇರೆಯವರು ಕೂಡ Siddaramaiah ಅದೇ ಒತ್ತಾಯವನ್ನ ಮಾಡ್ತಿದ್ದಾರೆ. ಹೀಗಾಗಿ Siddaramaiah ಇದೀಗ ತೀರಾ ಗೋಜಲು ಪರಿಸ್ಥಿತಿಗೆ ಸಿಕ್ಕಾಕೊಂಡ್ಬಿಟ್ಟಿದ್ದಾರೆ. ಏನು ಬೇಕಾದ್ರೂ ಆಗುವಂತ ಸಾಧ್ಯತೆ ಇದೆ. ವಿಪಕ್ಷದವರು ನಿರಂತರವಾಗಿ ರಾಜೀನಾಮೆಗೆ ಒತ್ತಡ ಹೇರ್ತಾರೆ. ಇದು ರಾಷ್ಟ್ರ ಮಟ್ಟದಲ್ಲಿ ಸುದ್ದಿಯಾಗುವ ರೀತಿಯಲ್ಲಿ ನೋಡ್ಕೊಳ್ತಾರೆ. ಕಾಂಗ್ರೆಸ್ನ ಹೈಕಮಾಂಡ್ಗೂ ಕೂಡ ಒತ್ತಡ ಹೇರುವಂತ ಸಾಧ್ಯತೆಗಳು ಅಂತದೆಲ್ಲವೂ ಕೂಡ ಇರುತ್ತೆ. ಮತ್ತೊಂದು ಕಡೆಯಿಂದ ಈಗ ಅವರ ಪಕ್ಷದಲ್ಲೇ ಒಂದಷ್ಟು ಜನ ಕಾಯ್ತಿದ್ದಾರಲ್ಲ, ನಾವು ಮುಖ್ಯಮಂತ್ರಿ ಆಗಬೇಕು ಮುಖ್ಯಮಂತ್ರಿ ಆಗಬೇಕು ಅಂತ ಹೇಳಿ ಅವರೂ ಕೂಡ ಪರೋಕ್ಷವಾಗಿ ಒತ್ತಡವನ್ನ ಹೇರೋದಿಕ್ಕೆ ಶುರು ಮಾಡ್ಕೊಂಡ್ರು ಮಾಡಬಹುದು. ಈಗೆಲ್ಲರೂ ಕೂಡ ನಾವು Siddaramaiah ಒಟ್ಟಿಗಿದ್ದೇವೆ, ನಾವು ಒಗ್ಗಟ್ಟು, ಹಾಗೆ ಹೀಗೆ ಅಂತ ಸಾರ್ತಾರೆ. ಆದ್ರೆ ಹೋಗ್ತಾ ಹೋಗ್ತಾ ಆ ನಾಯಕರೇ ಕೈ ಕೊಡುವಂತ ಸಾಧ್ಯತೆ ಇರುತ್ತೆ ಅಥವಾ ಅವರೇ ಕೈ ಬಿಡುವಂತ ಸಾಧ್ಯತೆಗಳು ಕೂಡ ಇರುತ್ತೆ, ಹೇಳೋದಕ್ಕಾಗೋದಿಲ್ಲ. ಈ ಕಾರಣಕ್ಕಾಗಿ ಆ ರಾಜೀನಾಮೆ ವಿಚಾರದಲ್ಲಿ ಏನು ಬೇಕಾದರೂ ಆಗುವಂತ ಸಾಧ್ಯತೆ ಇದೆ. ನೈತಿಕತೆ ಅಂತ ಒಂದು ಬಂದ್ರೆ ರಾಜೀನಾಮೆಯನ್ನ ಕೊಡ್ಲೇಬೇಕಾಗತ್ತೆ. ಆದ್ರೆ Siddaramaiah ಯಾವ ನಿರ್ಧಾರವನ್ನ ತೆಗೆದುಕೊಳ್ತಾರೆ ಕಾದು ನೋಡಬೇಕು. Siddaramaiah ರಾಜೀನಾಮೆ ಕೊಟ್ಟಿಲ್ಲ ಅಂತಾದ್ರೆ ಇನ್ನು ಬೇರೆಯವರಿಗೆ ಭ್ರಷ್ಟ, ನೀನು ಕಳ್ಳ, ನೀನು ತಿಂದಿದ್ದೀಯಾ, ಈ ರೀತಿಯಾಗಿ ಟೀಕಿಸುವಂತ ಆ ಹಕ್ಕನ್ನ Siddaramaiah ಕಳೆದುಕೊಳ್ಳುವಂತ ಪರಿಸ್ಥಿತಿ ಎದುರಾಗಿ ಬಿಡುತ್ತೆ. ಓಕೆ, ಯಾಕೆ ಈಗ ಇವತ್ತು ಕೋರ್ಟ್ ಯಾಕೆ ಈ ರೀತಿಯಾಗಿ ತನಿಖೆಗೆ ಆದೇಶವನ್ನು ಹೊರಡಿಸ್ತು ಅಂತ ನೋಡ್ತಾ ಹೋಗೋದಾದ್ರೆ, ಈ ಪ್ರಕ್ರಿಯೆ ಇದೆಯಲ್ಲ, ಅವರ ಜಾಗವನ್ನ ಮೂಡ ವಶಕ್ಕೆ ತೆಗೆದುಕೊಂಡು ಅದಾದ ಬಳಿಕ Siddaramaiah ಪತ್ನಿಗೆ 14 ಸೈಟ್ ವಿತರಿಸಿರುವಂತಹ ಪ್ರಕ್ರಿಯೆ ಇದೆಯಲ್ಲ, ಈ ಪ್ರಕ್ರಿಯೆಯಲ್ಲೇ ಸಾಕಷ್ಟು ಲೋಪ ಆಗಿದೆ, ಹಗರಣದ ವಾಸನೆ ಬರ್ತಾ ಇದೆ. ಆ ಹಗರಣದಲ್ಲಿ Siddaramaiah ಪ್ರಭಾವ ಬೀರಿದ್ದಾರೆ ಅಂತ ಮೇಲ್ನೋಟಕ್ಕೆ ಅನಿಸ್ತಾ ಇದೆ. 97ರಲ್ಲಿ ಅದನ್ನು ನೋಟಿಫೈ ಮಾಡಿ 98ರಲ್ಲಿ ಡಿನೋಟಿಫಿಕೇಶನ್ ಮಾಡ್ತಾರಲ್ಲ, ಅಲ್ಲಿ ಎಡವಟ್ಟಾಗಿದೆ. ಮೊದಲೇ ಅದು ಕೃಷಿ ಭೂಮಿಯಿಂದ ವಸತಿ ಭೂಮಿಯಾಗಿ ಕನ್ವರ್ಟ್ ಆಗಿತ್ತು, ಅದಾದ ಬಳಿಕ ಮತ್ತೆ ಕೃಷಿಯೇತರ ಭೂಮಿ ಅಂತೇಳಿ ಕನ್ವರ್ಟ್ ಮಾಡಿಸಿದ್ದಾರೆ, ಕನ್ವರ್ಷನ್ ಆಗಿದೆ. ಅಲ್ಲಿ ಸ್ವಲ್ಪ ಮಟ್ಟಿಗೆ ಗೊಂದಲ, ಡೌಟ್ ಎಲ್ಲವೂ ಕೂಡ ಇದೆ. ದೇವರಾಜ್ ಮೂಲ ಖಾತೆದಾರರೇ ಅಲ್ಲ, ಆದರೂ ದೇವರಾಜ್ ಹೆಸರಿಗೆ ಇದನ್ನು ಖಾತೆ ಮಾಡಿಸಿದ್ ಯಾಕೆ, ಅಲ್ಲೂ ಸ್ವಲ್ಪ ಮಟ್ಟಿಗೆ ಅನುಮಾನ ಇದೆ. ಹೀಗೆ ನಾನಾ ರೀತಿಯಾದಂಥ ಅನುಮಾನ, ಅದಕ್ಕೂ ಮೀರಿದಂಥ ಅನುಮಾನ ನಿಮ್ಮೆಲ್ಲರಿಗೂ ಕೂಡ ಗೊತ್ತು. 3.1 ಎಕರೆ ಜಾಗ ಕೆಸರೆ ಅನ್ನುವಂಥ ಭಾಗದಲ್ಲಿ ವಶಕ್ಕೆ ತೆಗೆದುಕೊಂಡ್ರು. ಆದರೆ ವಿಜಯನಗರ ಪ್ರತಿಷ್ಠಿತ ಬಡಾವಣೆಯಲ್ಲಿ 14 ಸೈಟನ್ನು ಕೊಟ್ಟುಬಿಟ್ರು. ಹೆಚ್ಚು ಕಡಿಮೆ 56 ಕೋಟಿ ಬೆಲೆ ಬಾಳ್ತಿದೆ ಅಂತ ಹೈಕೋರ್ಟ್ ಹೇಳ್ತಾ ಇದೆ, ನಾನು ಹೇಳ್ತಾ ಇಲ್ಲ, ಕೋರ್ಟ್ ಹೇಳ್ತಾ ಇದೆ. ಈ ರೀತಿಯಾಗಿ ಒಂದಷ್ಟು ಪ್ರಶ್ನೆಗಳೆಲ್ಲವೂ ಕೂಡ ಇದೆ. ಮೇಲ್ನೋಟಕ್ಕೆ ಇಲ್ಲಿ ಏನೋ ಆಗಿದೆ ಅನ್ನೋದು ಬಹಳ ಸ್ಪಷ್ಟ ಗೊತ್ತಾಗ್ತಿದೆ. ಹೀಗಾಗಿ ತನಿಖೆಗೆ ಆದೇಶವನ್ನು ಹೊರಡಿಸಲಾಗಿದೆ. ನೋಡೋಣ Siddaramaiah ಇದನ್ನೆಲ್ಲ ಹೇಗೆ ಫೇಸ್ ಮಾಡ್ತಾರೆ ಅಂತ. ಧನ್ಯವಾದ ಬಂಧುಗಳೇ, ವಿಡಿಯೋ ನೋಡಿದ್ದಕ್ಕಾಗಿ. ನಿಮ್ಗೆ ಏನಿಸುತ್ತೆ ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. Thank you.